ವಿನಮ್ರ ಸಮಾಜ ಸೇವಕ, ಹೆಸರಾಂತ ಜನನಾಯಕ, ಯಶಸ್ವಿ ಸಂಸದ ಗೋಪಾಲ್ ಸಿ ಶೆಟ್ಟಿ ಅವರ ತುಳು ಕನ್ನಡಿಗರ ಅಭಿಮಾನಿ ಬಳಗದ ಪರವಾಗಿ ಮಾರ್ಚ್ ಎರಡರಂದು ಸಂಜೆ ಐದು ಗಂಟೆಗೆ ಬೋರಿವಲಿ ಪಶ್ಚಿಮದ ಪುಷ್ಪಾಂಜಲಿ ಗಾರ್ಡನ್ನ ಭವ್ಯ ವೇದಿಕೆಯಲ್ಲಿ ಗೌರವಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಲಾಗುವುದು. ಉತ್ತರ ಮುಂಬೈ ಲೋಕಸಭಾ ಕ್ಷೇತ್ರವನ್ನು ಪ್ರತಿನಿಧಿಸಿರುವ ಬಹುಭಾಷಾ ವಿಶಾರದರಾದ ಗೋಪಾಲ್ ಸಿ ಶೆಟ್ಟಿ ಅವರು ತನ್ನ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಲೋಕಸಭೆಯಲ್ಲಿ ಅತಿ ಹೆಚ್ಚು ಬಾರಿ ಪ್ರಸ್ತಾವಿಸಿರುವರು. ಮುಂಬೈಯ ನಂಬರ್ ಒನ್ ಸಂಸದನಾಗಿ ದೇಶದಲ್ಲಿ ಎರಡನೇ ಸ್ಥಾನವನ್ನು ಅಲಂಕರಿಸಿರುವ ಗೋಪಾಲ್ ಸಿ ಶೆಟ್ಟಿ ಅವರು ಸದಾ ತುಳುವ ಕನ್ನಡಿಗರೊಂದಿಗೆ ಸಂಪರ್ಕದಲ್ಲಿದ್ದು ಅವರ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವಲ್ಲಿ ಪ್ರಾಮಾಣಿಕವಾಗಿ ದುಡಿದಿದ್ದಾರೆ. ಎಲ್ಲರ ಅಚ್ಚುಮೆಚ್ಚಿನವರಾದ ಗೋಪಾಲ್ ಸಿ ಶೆಟ್ಟಿ ಅವರನ್ನು ವೈಭವಯುತವಾಗಿ ಸನ್ಮಾನಿಸಲು ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ತುಳುವ ಕನ್ನಡಿಗ ಉದ್ಯಮಿಗಳು, ಅವರ ನಿಕಟವರ್ತಿಗಳು ಎಲ್ಲರೂ ಒಂದಾಗಿ ಅದ್ದೂರಿಯಿಂದ ಸನ್ಮಾನಿಸಲು ನಿರ್ಧರಿಸಿರುವರು. ಅಭಿನಂದನಾ ಸಮಿತಿಯ ಸಂಚಾಲಕರಾದ ಉದ್ಯಮಿ ಏರ್ಮಾಳ್ ಹರೀಶ್ ಶೆಟ್ಟಿ ಅವರು ಕಾರ್ಯಕ್ರಮದ ಉದ್ದೇಶ ತಿಳಿಸಿದರು.
ಎಂಕ್ಲು ಪೂರ ತುಳು ಕನ್ನಡಿಗರು ಪೂರ ಒಟ್ಟಾದ್ ಒಂಜಿ ಪ್ರೋಗ್ರಾಮ್ ಮಲ್ತೊಂದುಲ್ಲ ಗೋಪಾಲಣ್ಣನ ವಿಷಯ. ಅರೆಗೆ ಬೆಸ್ಟ್ ಸಂಸದ ಅವಾರ್ಡ್ ತಿಕ್ಕಿದುಂಡು, ಐಕೋಸ್ಕರ ಅದು. ಬೊಕ ನಮ್ಮ ತುಳು ಕನ್ನಡಿಗರ ಫಸ್ಟ್ ಎಂ ಪಿ ಬೊಂಬೈದ ಆರು, ಬೊಕ ಬೊಂಬೈದ ನಂಬರ್ ಒನ್ ಎಂ ಪಿ ಆಗ್ತದೆ, ಇಂಡಿಯಾದ ನಂಬರ್ ಸೆಕೆಂಡ್ ನಂಬರ್ ಬೈದೇರು. ಅಂಚದ ಮಾತ್ರ ತುಳು ಕನ್ನಡಿಗ ಪೂರ ಜ ಜಾತಿ ಸಂಘದಲ್ಲಿ ಒಟ್ಟಾದ ಎಂಕುಲು ಒಂಜರಿಗೆ ಸನ್ಮಾನ ಮಲ್ತೊಂದುಲ್ಲ ಕಿ ನಮ್ಮ ನಮ್ಮ ಪರವಾದ, ನಮ್ಮ ನಮ್ಮ ಸಂಸದ ಪರವಾದ. ಅಂಚ ತುಳು ಕನ್ನಡಿಗರ ಬಳಗ ಬಂದು ಎಂಕೊಂಜಿ ಮಲ್ದ ಐಕೆ ಎಂಕುಲು ಒಂಜಿ ಐದು ಸಾವಿರ ಜನ ಒಟ್ಟು ಮಲ್ಪುನಿಟ್ಟುಲ್ಲ. ಎಲ್ಲ ಎರಡು ತಾರೀಕಿಗೆ ಪುಷ್ಪಾಂಜಲಿ ಗಾರ್ಡನ್ ಎರಡು ತಾರೀಕಿಗೆ ಎಂಕುಲ ಪ್ರೋಗ್ರಾಮ್ ಆಯೋಜನೆ ಮಲ್ದ. ಐಕ್ ಪೂರ ತುಳು ಕನ್ನಡಿಗರ ಮತ್ತು ಸಹಕರಿಸೋಡು ಬಂದು ಅನ್ಕ ಎಂಕಲ್ನ ವಿನಂತಿ.
ಕಾರ್ಯಕ್ರಮದ ಯಶಸ್ಸಿಗಾಗಿ ಶ್ರಮಿಸುತ್ತಿರುವ ಖ್ಯಾತ ನಟ, ನಿರ್ದೇಶಕ ತೋನ್ಸೆ ವಿಜಯ್ ಕುಮಾರ್ ಶೆಟ್ಟಿ, ಉದ್ಯಮಿಗಳಾದ ಗಂಗಾಧರ್ ಪೂಜಾರಿ ಮತ್ತು ಮಹೇಶ್ ಶೆಟ್ಟಿ ತೆಳ್ಳಾರು ಮಾರ್ಚ್ ಎರಡರಂದು ಹೆಚ್ಚಿನ ಸಂಖ್ಯೆಯಲ್ಲಿ ತುಳುವ ಕನ್ನಡಿಗರು ಭಾಗವಹಿಸುವಂತೆ ವಿನಂತಿಸಿದ್ದಾರೆ.
ಇಡೀ ತುಳುಕನ ಒವ್ವೇ ಒಂಜಿ ಸಮಸ್ಯೆಗೆ ರಾಜಕೀಯ ಲೆವೆಲ್ ಎಂಗ್ಲೊಂಜಿ ಗಟ್ಟಿದ ಜನ ಅಲ್ಪ ಕೇಂದ್ರ ಆರ್ ಸಂಸದರಾದ ಗೋಪಾಲ್ ಶೆಟ್ಟರು ಏಪಲ ಅತ್ತಂದು ಪನ್ಪಿಯರು ಏನೇ ಪೋಡ್ ಒವ್ವೇ ಕೆಲಸ ಆಡು ಎಂಗ್ಲಡು ಗೋಪಾಲ್ ಶೆಟ್ಟರು. ಇಡೀ ಆರೋರಿ ಪುಗಾರ್ತದ ಒಂಜಿ ಯಾರಿಗೂ ತೆಗೆದ ಸಂಸದೆ, ಗ್ರೇಟ್ ಸಂಸದೆ. ಅಪಗ ಎಂಗ್ಲು ಬಾರಿ ಖುಷಿ ಇಟ್ಟು ಮಾತಿರು ಒಟ್ಟಾದಿ ಅರೆಗ್ ಎಂಗ್ಲು ಸನ್ಮಾನ ಮಲ್ಪುವ ಒಂಜಿ ಅಭಿಮಾ ಅಭಿಮಾನಿ ಬಳಗನ್ನು ನಿರ್ಮಾಣ ಮಾಡ್ತದೆ. ಆ ಮೂಲಕ ಅರೆ ಎಂಗ್ಲು ಕೊಂಡಾಡುವ. ಯಾಂಕ್ಲು ಇತ್ತೆ ಪನ್ಪಿನಿ ಎಲ್ಲಂಜಿ ಅಭಿಮಾನಿಲು ಏತ್ ಜನ ಬತ್ತಿಲ್ಲ ಆತ್ ನಂಗೆ ಸಂತೋಷ, ಅರೆಗ್ಲ ಖುಷಿ ಕೊರಡು. ದಯಪನ್ನಗ ಎಲ್ಲ ತಲಂಜಿ ರಾಜಕೀಯ ಕ್ಷೇತ್ರಡು ಆ ಏತ್ ಎತ್ತರಿಗೆ ಇರುವೆರ ಆದ್ರೆ ಮಂತ್ರಿ ಅವರು ಎಂಕ್ಲು ವಹಿಸೋದ ಅಪಗ ಆರೇಕ್ ನಮ ಕೊರ್ಪಿನ ಸಪೋರ್ಟು ಎಲ್ಲಂಜಿ ಕಾರ್ಯಕ್ರಮ ಮೂಲಕ ಗೊತ್ತಾಗುದು.
ಗೋಪಾಲ್ ಶೆಟ್ಟರ್ನ ಎಲ್ಲ ಇದ ಎರಡು ತಾ ಎರಡು ತಾರೀಕದ ಸನ್ಮಾನ ಕಾರ್ಯಕ್ರಮ ಉಂಡ ನಮ್ಮ ಒಂಜಿ ಹರಿಸಣ್ಣನ ನೇತೃತ್ವಡು ತುಳು ಕನ್ನಡಿಗರ ಅಭಿಮಾನಿ ಬಳಗ ನಮ್ಮ ಮಾತೆಲ್ಲ ತುಳು ತುಳು ಕನ್ನಡಿಗರ ಸಹಕಾರ ಕೊರದು ಎಲ್ಲ ಎರಡು ತಾರೀಕು ಐನಾರು ಜನ ನಮ್ಮ ತುಳು ಕನ್ನಡಿಗರು ಮಾತೆಲ್ಲ ಸೇರಿದ ಏನು ಎಲ್ಲ ಸಭೆ ಮಾತೆಲ್ಲ ಸಕ್ಸಸ್ ಮಲ್ತು ಕೊರಡು ಬಂದು ಎನ್ನ ಮಾತೆಲ್ಲ ನಮ್ಮ ತುಳು ಕನ್ನಡಿಗರ ಪರವಾದ ಒಂಜಿ ವಿನಂತಿ.
ಪುನಃ ಮಾರ್ಚ್ ಎರಡನೇ ತಾರೀಕು ದಾನಿ ಬಯ್ಯಾಡು, ಶನಿವಾರ ದಾನಿ ಬಯ್ಯಾಡು ಮೂಲ ಬೊರುಲಿಡು ಪುಷ್ಪಾಂಜಲಿ ನೆಟ್ ಲಾಂಡ್ ಗಾರ್ಡನ್ ಆರೆತ್ತಿನಂಚಿನ ಗೋಪಾಲ್ ಶೆಟ್ರನ ಬಾರಿ ಮಲ್ಲ ಒಂಜಿ ಸನ್ಮಾನ ಸಮಾರಂಭ ಬಾರಿ ಅದ್ದೂರುಡಿ ಆವೊಂದುಂಡು. ನಮ್ಮ ತುಳು ಕನ್ನಡಿಗರು ಮಾತೆಲ್ಲ ಸೇರ್ದು ಒಂದು ಒಟ್ಟಾದ ಒಂಜಿ ಒಮ್ಮತೋಡು ಮಲ್ಪುನಂಚಿನ ಕಾರ್ಯಕ್ರಮ. ಐಕ್ ಮಾತಾಡ್ದು ಹೆಚ್ಚಿನ ಹೆಚ್ಚಿನ ಸಂಖ್ಯೆ ಮಾತ ನಮ್ಮ ತುಳು ಕನ್ನಡಿಗರು ಸೇರ್ದು ನಮ್ಮೊಂಜಿ ನಮ್ಮ ತುಳು ಕನ್ನಡಿಗರ ಒಂಜಿ ಗೌರವಾನ್ವಿತವಾಯಿನ ನಿಷ್ಠಾವಂತ ಒಂಜಿ ಎಂ ಪಿ ಮನ್ಪುನಂಚಿನಿ ಪುದರ್ದ ಗೋಪಾಲಣ್ಣಗ್ ನಮ್ಮ ಮಾತೆರ್ಲ ಒಂಜಿ ಸೇರ್ದು ಮಲ್ಲ ಒಂಜಿ ಮಟ್ಟೋಡು ನಮ್ಮ ಅರೆಗ್ ಸನ್ಮಾನ ಒಂಜಿ ಮಲ್ಪೋಡು ಪಂದ್ ಯಾನ್ ನಿಕಲ್ಲ ಮಾತಾಡ ವಿನಂತಿ ಮಲ್ತು. ನಿಕಲ ಬರ್ಪುನ ನಿಕುಲು ಆ ಸಭೆಟ್ ಭಾಗವಹಿಸನೇ ಮಲ್ಲ ಸನ್ಮಾನ ನಿಕುಲು ಎನ್ನೊಂದು ನಿಕಲ ಮಾತಾಡಲ ಅವಿನಮ್ರವಾದ ವಿನಂತಿ ಮಲ್ತೊಂದುಲ್ಲ.
ಮುಂಬೈ, ಠಾಣೆ, ನವಿ ಮುಂಬೈ ಮತ್ತು ಪಾಲ್ಘರ್ ಜಿಲ್ಲೆಗಳ ಉಪನಗರಗಳಲ್ಲಿರುವ ಸಮಸ್ತ ತುಳುವರು ಮತ್ತು ಕನ್ನಡಿಗರು ಯಶಸ್ವಿ ಸಂಸದ ಗೋಪಾಲ್ ಶೆಟ್ಟಿ ಅವರನ್ನು ಹೃದಯಪೂರ್ವಕವಾಗಿ ಅಭಿನಂದಿಸುವ ಭವ್ಯ ಹಾಗೂ ಬೃಹತ್ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕ ಸಮಾರಂಭವನ್ನು ಯಶಸ್ವಿಗೊಳಿಸಬೇಕಿದೆ. ಬ್ಯೂರೋ ವರದಿ, Mumbai News.